केलेल्या सहकार्याबद्दल धन्यवाद.
ಈ ಕಡೆ ಬಿಡಲ್ಲ, ಈ ಕಡೆ ಹೋಗೋಣ, ಈ ಕಡೆ ಹೋಗೋಣ.
ನಡಿ ಸೀದಾ ಬರಿ ಚಲ ಮಗ.
ಕಬ್ಬಿನಾಲ್ರಿ ಕಬ್ಬಿನಾಲ, ಭಾಗ್ಯವಂತಿ ಕಬ್ಬಿನಾಲ, ಬರೇ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ ಒಂದ್ ಗ್ಲಾಸ್ ಕಬ್ಬಿನಾಲ್ರಿ.
ನಡಿ.
ರುಚಿ ರುಚಿಯಾದ ಸ್ವಾದಿಷ್ಟ ಕಬ್ಬಿನಾಲ, ಭಾಗ್ಯವಂತಿ ಕಬ್ಬಿನಾಲ. ಒಂದು ಗ್ಲಾಸ್ ಕಬ್ಬಿನಾಲಿಗೆ ಬರೇ 10 ರೂಪಾಯಿ ರೀ, 10 ರೂಪಾಯಿ, 10 ರೂಪಾಯಿ.
ಹಾ ಅದೇ
ಬರ್ರಿ ಬರ್ರಿ, ಕಬ್ಬಿನಾಲ ಕಬ್ಬಿನಾಲ
ನಡಿ.
ಇಲ್ಲೇ ನಿಲ್ಲಿಸಿ, ಇಲ್ಲೇ ಮಾತಾಡ್ತೀನಿ, ಇಲ್ಲೇ ನಿಲ್ಲಿಸಿ.
ನೀವು ಮಾತಾಡ್ಸಿ, ನೀವು ಮಾತಾಡ್ಸ್ಬಿಡಿ.
ಸೀದಾ ನಿಂದ್ರ ಬಾ ಮುಂದಕ್ಕೆ.
ಹಾಂ ಬರ್ರಿ, ಮಾತಾಡ್ರಿ ಸಾಬ್ರಲ್ಲಿ.
ಇದೊಂದು ಕಾಲ್
ಹಾಂ ಮಾತಾಡಿ, ರೋಡ್ ಬ್ಲಾಕ್ ಆಗ್ತದೆ.
ಇರಲಿ ಇರಲಿ, 2 ನಿಮಿಷ ಇರಲಿ, ಪರವಾಗಿಲ್ಲ. ಆಹಾರ ಏನೇನು ಕೊಡ್ತೀರಿ ನೀವು?
ಇವಕ್ರಿ ಗೋಧಿ ನುಚ್ಚ, ಶೇಂಗಾ ಗೋಧಿ, ಮೆಕ್ಕೆಜೋಳ ನುಚ್ಚ, ಶೇಂಗಾ ದಿಂಡಿ.
ಹಾಂ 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 ಓಕೆ.
ಎಷ್ಟಲ್ಲ ಎಷ್ಟಲ್ಲ?
ನಿಮ್ಮ ಪರಂಪರೆ ಉಳಿಸ್ಕೋಬೇಕು ಅಂತ ನೀವು 100 ವರ್ಷದ 120 ವರ್ಷದ ಪರಂಪರೆ.
ನಮ್ಮ ಪರೆ ಪರೆ ಉಳಿಸ್ಕೋಬೇಕಂತ ಮಾಡಿದ್ವಿ. 120 ವರ್ಷದಿಂದ.
ಓ ಗ್ರೇಟ್. ನಿಮ್ಮ ಅಪ್ಪರ ಹೆಸರು?
ಧನ್ಸಿಂಗ್ ದಾಮು ನಾಯ್ಕ.
ನೀವು ಇಟ್ಟು ತಗೊಳ್ಳಿ, ಮಾತಾಡಿ.
ಹಾಂ.
ಮಾತಾಡಿ ನೀವು.
ಅಣ್ಣ, ಹೆಸರೇನು ರೀ?
ವಿನೋದ್ ನಾಯ್ಕ್.
ವಿನೋದ್ ನಾಯಕ್. ಯಾವ್ರಿ?
ನಮ್ದ ತಡವಲ್ಗಾರಿ.
ನಿಮ್ದು ರೀ?
ಹಾ, ನಮ್ದು.
ಮನೆ ಹೋರಿ?
ಮನೆ ಊರು.
ಎಷ್ಟು ಅಲ್ಲದ ರೀ?
ಇದು ಆರಲ್ಲಿ ಐತಣ್ಣ.
ಆರಲ್ಲಿ ಅದ ರೀ. ಏನು ಮೆರವಣಿಗೆ ತಂದಿರಿ?
ಹಾ, ಮೆರವಣಿಗೆ.
ಮನಿದು ಮಾರಲ್ಲಕ್ಕಿಲ್ಲ.
ಮಾರಾಟಕ್ಕೆ.
ಹಾಂ ಹಾಂ ಹಾಂ. ಬರ್ತಾವೆ ರೀ ಆಕಳುಗಳು ಕಟ್ಟಿಸ್ಲಿಕ್ಕೆ?
ಆಕಳು ಬರ್ತಾವ್ರಿ.
ಎಷ್ಟು ಬರ್ತಾವೆ ರೀ ಸರ್ವೇ ಸಾಮಾನ್ಯ?
ಸರ್ ಸಮಾನ 8 ದಿವ್ಸಿಗೆ 10 ಆಕಳ 12 ಆಕಳ.
ದಿವ್ಸಕ್ಕೆ 8-10 ಬರ್ತಾವೆ ರೀ?
ದಿವ್ಸಿಗೆ ಇಲ್ರಿ, ವಾರಿಗೆ 8 10 ಆಕಳ.
ವಾರಕ್ಕೆ 8-10, 8-10, 8-10. ಏನು ಕೊಡ್ತೀರಿ ಫುಡ್?
ಫುಡ್ ಗೋಧಿ ನುಚ್ಚ್ರಿ, ಜೇವಿ ಗೋಧಿ, ಮೆಕ್ಕೆಜೋಳ ನುಚ್ಚ, ಶೇಂಗಾ ದಿಂಡಿ, ತತ್ತಿ ಇವು ಹಾಕ್ರಿ.
ಹಾಂ ಹಾಂ ಹಾಂ. ಎಷ್ಟು ತೊಗೊಳ್ತೀರಿ ಒಂದು ಆಕಳಿಗೆ ಬಿಡ್ಲಿಕ್ಕೆ?
1000 ರೂಪಾಯಿ.
1000 ರೂಪಾಯಿ ತೊಗೋತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಲ್ಲ ಸ್ವಲ್ಪ.
6364 3191 65.
ಹಾಂ. ಓಕೆ. ಇದು ತಲೆ ತಲಾಂತರದಿಂದ ನಿಮ್ಮ ಮನ್ಯಾಗ ಇಟ್ಕೊಂಡ್ರಿ, ನಿಮ್ಮ ಮುತ್ತನ ಕಾಲದಿಂದ.
ತಲೆ ತರ ಅಂತ ಐತಿ. ಹಾ, ಮುತ್ಯಾನ ಕಾಲದಿಂದ, ಅಜ್ಜಿ ಮುತ್ಯಾನ ಕಾಲದಿಂದ ಐತಿ.
ಇದು ಎಷ್ಟನೇ ತಲೆ ರೀ ಹೋರಿಗಳ್ದು?
ಇದು ನಮ್ದು 5ನೇ ತಿಂಗಳು.
ಹಾಂ, ಗ್ರೇಟ್ ಗ್ರೇಟ್ ಗ್ರೇಟ್.
ನಿಧಾನ ನಿಂದ್ರಿ, ಗಾಡಿ ಹೋಗ್ಲಿ.
ಬರ್ರಿ, ಪಾಸ್ ಮಾಡಿಸ್ರಿ, ಪಾಸ್ ಮಾಡಿಸ್ರಿ ಗಾಡಿ.
ಎಷ್ಟು ಹಾ, ಹೇಳು. ಫುಲ್ ಐತ್ ನೋಡ್ ಬಜಾರ್. ಬರ್ರಿ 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 ಬರ್ರಿ, ಪಟ್ನೆ ಬರ್ಬೇಕು ನೀವು, ಲೇಟ್ ಮಾಡೋದು ಹೋಗೋ ಮತ್ತೆ.
ಹೋಲಿ.
ಹಾ, ಏನಣ್ಣ? ಹಾ, ಆಯ್ತು, ಎಲ್ಲ ಆಯ್ತು, ಬರ್ರಿ ಬರ್ರಿ. ಜರ ಹೊರಿ ಹೊಡಿ ಮಾಡತ್ತ ಸರ್ಲಿ ತಾಂಡದ್ರಿ.
ಸಾಕಲ್ಲ.
ಅಲ್ಲಿಗೆ ಹಚ್ತಿದಿಲ್ಲ, ಇದು ಮಾಡ್ತಾರಂದ್ರ ನಾವು ಅಲ್ಲಿಗೆ ತರ್ತಿದ್ರಿ. ಆಗ ಆಡವ ಈ ಅಲ್ಲಿ ಹೋಗ್ಯಾರ ಅವ್ರು.
ಆಯ್ತು. ಮೆರವಣಿಗೆ ಮಾಡ್ಬೇಕಾದ್ರೆ ಹೇಳ್ರಿ, ಬರ್ತೀವಿ ನಾವು.
ಹಾ,
ಮೆರವಣಿಗೆ, ಹಲ್ಗೆ ಮೆರವಣಿಗೆ ಯಾವಾಗ ಬರ್ತಲ್ಲ ರೀ, ಬಂದಾಗ ಹೇಳ್ರಿ, ಹೇಳ್ರಿ ಬಂದ್ರೆ ಹೇಳ್ರಿ, ಹೇಳ್ರಿ, ಬರ್ತೀವಿ ನಾವು.
ಈಗ ಬರ್ತೈತ್ರಿ. ಇನ್ನೊಂದ್ ಓವರ್ ಇದ್ರ ಜೋಡಿ ಬರ್ತೈತಿ, ಅವ ಮಾಡೋದು. ಹಾ, ಒಂದ್ 10 ಮಿನಿಟ್ ಬರ್ತೈತಿ.